ಸ್ನೇಹಿತರೆ ನಮಸ್ಕಾರ. ನಮ್ಮ ಫ್ರೆಂಡ್ ಒಬ್ಬರು ಆನ್ಲೈನಲ್ಲಿ ಏನೋ ಒಂದು ಶಾಪಿಂಗ್ ಮಾಡಿದ್ದಾರೆ. ಬಾಕ್ಸ್ ಏನೋ ನೋಡೋದಕ್ಕೆ ಒಳ್ಳೆ ವೆಯ್ಟ್ ಇದೆ, ಪ್ಯಾಕಿಂಗು ಅಷ್ಟೇ ನೀಟಾಗಿದೆ. ಇದರಲ್ಲಿ ಏನಿದೆ ಅನ್ನೋ ನೋಡುವಂಥ ಕುತೂಹಲ ನನಗೂ ಇದೆ.
ಮಾಡು, ಓಪನ್ ಮಾಡು.
ಹಾಗಂತೇಳಿ ಫ್ರೆಂಡ್ನ ಏ ಬಾರ ಇಲ್ಲೇ ಓಪನ್ ಮಾಡೋ ಅಂತ ತೋರಿಸ್ತಾ ಇದ್ದೀನಿ. ಓಪನ್ ಮಾಡಿ ಇದರಲ್ಲಿ ಏನಿದೆ ಅನ್ನೋದು ನೋಡೋದೇ ನನಗೂ ಒಂದು ಕುತೂಹಲವಾಗಿದೆ. ನಿಮಗೂ ಅದನ್ನು ತೋರಿಸ್ಬೇಕನ್ನೋದೇ ನನ್ನ ಉದ್ದೇಶ. ನೋಡೋಣ, ನಾನು ಏನು ಬುಕ್ ಮಾಡಿದ ನನಗೂ ಗೊತ್ತಿಲ್ಲ. ಆನ್ಲೈನಲ್ಲಿ ಬುಕ್ ಮಾಡಿರೋಂಥ ಐಟಮ್ಸು ಎಷ್ಟರ ಮಟ್ಟಿಗೆ ಹೆಂಗೆ ಬರುತ್ತೆ ಅನ್ನೋದನ್ನು ಒಂದು ನೋಡಬೇಕಾಗಿದೆ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಆ್ಯಪ್ಸ್ ಬಂದಿದೆ, online shopping ಆ್ಯಪ್ಸು. ನೋಡಿ ಪಾಪ ಪ್ಯಾಕಿಂಗ್ ಏನೋ ಒಂದು ತುಂಬ ನೀಟಾಗಿದೆ, ಒಳ್ಳೆ ವೆಯ್ಟ್ ಇದೆ, ಸಿಕ್ಕಾಪಟ್ಟೆ ಪ್ಯಾಕ್ ಮಾಡಿದ್ದಾರೆ, ಒಳ್ಳೆ ಬಾಕ್ಸು.
ನೀಟಾಗಿ.
ಇದ್ರೊಳಗಡೆ ಏನಿದೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ ಸ್ನೇಹಿತರೆ. ಏನೋ ಬಂತು ಪ್ಯಾಕ್ ಅಂತ ಇಕ್ತಾ ಅದನ್ನು ತರಿಸಿ ಇಲ್ಲೇ ನನ್ನ ಮುಂದೆ ಓಪನ್ ಮಾಡಿಸ್ತಾ ಇದ್ದೀನಿ, ನೋಡೋಣ ಅಂತ. ಬನ್ನಿ ನೋಡೋಣ ಏನಿದೆ ಇದ್ರೊಳಗಡೆ ಅಂತ. ಓಪನ್ ಏನೋ ಮಾಡ್ತಾ ಇದ್ದಾನೆ ಪಾಪ ಹುಡುಗ. ಓಪನ್ ಮಾಡಿ ಇದರಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಬಾಕ್ಸ್ ಏನೋ ಓಪನ್ ಮಾಡಿದ್ರು, ಯಾವುದೋ ಒಂದು ವಾಚನ್ನು ಬುಕ್ ಮಾಡಿದ್ದಾನೆ. ನೋಡಿ ಸ್ನೇಹಿತರೆ, ವಾಚು ಡಿಜಿಟಲ್ ವಾಚ್ ಬುಕ್ ಮಾಡೋ ಒಂದು ಪಾಪ ಸಾವಿರದ ನೂರೋ ಇನ್ನೂರೋ ಹೇಳಿದಾನೆ ಇದ್ರ ರೇಟು. ಏನಂದ್ರೆ ಏನೂ ಇಲ್ಲ ಪಾಪ ವಾಚು, ಈ ಜಾತ್ರೆಗಳಲ್ಲಿ ಸಿಗುತ್ತಲ್ಲ ಅಂತ ವಾಚನ್ನ ಕಳಿಸಿದ್ದಾರೆ. ಇದಕ್ಕೆ ಆನ್ಲೈನ್ ಪೇಮೆಂಟು, ಹಂಗೆ ರಿಟರ್ನ್ ಆಪ್ಷನ್ ಇಲ್ಲ, ಹಂಗೆ ಪೇಮೆಂಟ್ ಮಾಡಿರೋದು. ಈಗ ಇನ್ನೊಂದು ವಾಚ್ ಇದೆಯಾ ಅಂತ ಹುಡುಕ್ತಾ ಇದ್ದಾನೆ ಪಾಪ, ಇದಲ್ಲಣ್ಣ ಇನ್ನೊಂದಿದೆ ಅಂತ. ನಿಜವಾಗ್ಲೂ ಆಶ್ಚರ್ಯ ಇದು. ಏನೋ ಒಂದು ಕ್ಯೂರಿಯಾಸಿಟಿ ಮೇಲೆ ನಾನು ಓಪನ್ ಮಾಡಿಸ್ದೆ, ನೋಡಿ ಹೆಂಗಾಗಿದೆಯೋ ವಾಚು. ಈ ಜಾತ್ರೆಗಳಲ್ಲಿ ಮಾಡ್ತಾರಲ್ಲ ಅಂತ ವಾಚ್ ಇದು. ಸಾವಿರದ ಇನ್ನೂರು ರೂಪಾಯಿ. ಅದು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕೆ ಮುಂಚೆ ಒಂದು ಯೋಚಿಸಿ ನೋಡ್ರಿ, ಹಿಂಗೆ ಮೋಸ ಮಾಡ್ತಾ ಇರ್ತಾರೆ ಆನ್ಲೈನ್ ಬಿಸ್ನೆಸ್ಸಲ್ಲಿ. ಹುಷಾರಾಗಿ ಒಂದು ನೀವೇನೇ ಮಾಡೋ ಪರ್ಚೇಸ್ ಮಾಡೋದಿದ್ರೇನೋ ಒಂದು ಮೂರು ಸಾರಿ ಯೋಚನೆ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ಸುತ್ತೋ ದಯವಿಟ್ಟು ಈ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಅಂತ.